ಪುಣ್ಯದ ನೆಲೆಯಾಯ್ತು, ಮಂದೆಯ ಸ್ವರ್ಗವೇ ಇಳಿದಾಯ್ತು. ಕರುನಾಡಿನ ಸವದತ್ತಿಯ ಧರೆಯಲ್ಲಿ ಜನಿಸಿದ
ಗಾಳೆಮ್ಮ ದೇವಿಯ ಜಾತ್ರಾ ಮಹೋತ್ಸವ.
ನೆಲೆಯ ತೋರಿ ಭಕ್ತರ
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಹೊಸಕೋಡಿ ಹಳ್ಳಿಯಲ್ಲಿ ಗಾಳೆಮ್ಮ ದೇವಿಯ ಜಾತ್ರಾ ಮಹೋತ್ಸವ. ಹೊಸಕೋಡಿಹಳ್ಳಿ ಗ್ರಾಮದಲ್ಲಿ 9 ವರ್ಷಗಳಿಗೊಮ್ಮೆ ಜರುಗುವ ಶ್ರೀ ಗಾಳೆಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಸಂಭ್ರಮ ಸಡಗರದಿಂದ ಜರುಗಿತು.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಹೊಸಕೋಡಹಳ್ಳಿ ಎಂಬ ಗ್ರಾಮದಲ್ಲಿ 9 ವರ್ಷಗಳ ನಂತರ ಶ್ರೀ ಗಾಳೆಮ್ಮ ದೇವಿ ಜಾತ್ರೆಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಆ ಜಾತ್ರಾ ಮಹೋತ್ಸವ ಯಾವ ರೀತಿ ನಡೆಯುತ್ತೆ, ಆ ಜಾತ್ರಾ ಮಹೋತ್ಸವಕ್ಕೆ ಏನೇನೆಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ, ಆ ಜಾತ್ರೆಯಲ್ಲಿ ವಿಶೇಷತೆ ಏನು, ಆ ದೇವಿಯ ಮಹಾತ್ಮೆ ಏನು ಎಂಬುದರ ಬಗ್ಗೆ ಇಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಕೆಲವು ಗ್ರಾಮಸ್ಥರನ್ನು ಕೇಳಿ ವಿಚಾರ ಮಾಡ್ಕೊಳ್ಳೋಣ. ಅದರಲ್ಲಿಯೂ ನಮ್ಮ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದಂಥ ಭರಮಣ್ಣನವರು ಇದ್ದಾರೆ. ಅವರನ್ನು ಕೇಳಿ ತಿಳ್ಕೊಳ್ಳೋಣ. ಈಗ ಭರಮಣ್ಣವನ್ನು ಕೇಳೋಣ. ಸರ್, ನಮಸ್ತೆ.
ಈಗ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತೇಳಿ ನಾವು ಮಾತಾಡೋದು. ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕು ಸೇರಿರ್ತಕ್ಕಂಥ ಹೊಸಕೋಟಹಳ್ಳಿ ಗ್ರಾಮ ನಮ್ಮದು. ಆದರೆ ಹಿಂದಿನ ಕಾಲದಲ್ಲಿ ಈಗ 100-150 ವರ್ಷದ ಹಿಂದೆ ನಮ್ಮ ಯಜಮಾನರು 3 ವರ್ಷಕ್ಕೊಮ್ಮೆ ಮಾಡ್ಕೊಂತ ಬರ್ತಿದ್ರು ಈ ದೇವಿ ಜಾತ್ರೆಯ. ಆದಂಥ ಕಷ್ಟಕಾಲದಲ್ಲಿ ಅವ್ರು ಮಾಡ್ಕೊಂಬಂದರು. ಈಗ ನಮ್ಮ ಜನಸಂಖ್ಯೆ ಹೆಚ್ಚಿಗೆ ನಾವು ಏನು ಮಾಡಿ ತೀರ್ಮಾನ ಮಾಡಿದ್ವಿ ಅಂದರೆ, ಇದು ಖರ್ಚು ಜಾಸ್ತಿ ಬರ್ತದಂತ ಹೇಳಿ ನಮ್ಮ ಗ್ರಾಮದ ದೈವಸ್ಥರು 5 ವರ್ಷಕ್ಕೊಮ್ಮೆ ಮಾಡೋಂಥ ಒಂದು ತೀರ್ಮಾನ ಮಾಡಿದರು. ಆದರೆ 5 ವರ್ಷಕ್ಕೊಮ್ಮೆ ಮಾಡ್ತಾಯಿದ್ದೀವಿ. ಹಿಂದೆ 5 ವರ್ಷಕ್ಕೊಮ್ಮೆ ಮಾಡಬೇಕಾಯ್ತು. ಆ ಕಾಲದಲ್ಲಿ ಕೊರೋನಾ ಬಂದುಬಿಡ್ತು. ಆ ಕೊರೋನಾ ಬಂದಿದ್ದ ಕಾರಣದಿಂದ ನಾವೀಗ 9 ವರ್ಷದಲ್ಲಿ ಆ ದೇವಿ ಜಾತ್ರೆಯ ಆರಂಭಿಸಿರ್ತೇವೆ. ಆದರೆ ಈ ಜಾತ್ರೆಯ ಆ ದೇವಿಯ ಮಹಿಮಾ ಏನಪ್ಪ ಅಂದರೆ, ಹಲವಾರು ನಮ್ಮ ಜಿಲ್ಲೆಯ ಗ್ರಾಮಸ್ಥರು ಬೇರೆ ಬೇರೆ ತಾಲೂಕಿನಿಂದ, ಬೇರೆ ಬೇರೆ ಹಳ್ಳಿಯಿಂದ ಬರ್ತಾಯಿದ್ದಾರೆ ಭಕ್ತರು. ಯಾಕೆ ಬರ್ತಾ ಇದಾರಪ್ಪ ಅಂದರೆ, ಆ ದೇವಿ ಮಹಿಮಾ ಮಕ್ಕಳಾಗಲ್ದರಿಗೆ ಮಕ್ಕಳ ಫಲವನ್ನು ಆಕೆ ಉತ್ಪನ್ನ ಮಾಡ್ತಾಳೆ.
ಆಸ್ಪತ್ರೆಗೆ ಹೋಗುವಂಥ ಪೇಷಂಟ್ಗಳ ಕಾಯಿಲೆ, ಆರೋಗ್ಯ ಸರಿ ಇಲ್ಲದಂಥ ಅವ್ರಿಗೆ ಕೂಡ ನನಗೆ ಆ ಮಾತಾಯಿ ನಡ್ಕಂಥ ಭಕ್ತರಿಗೆ ಕಾಯಿಲೆಗಳನ್ನು ವಾಸ ಇರುತ್ತವೆ, ಮಕ್ಕಳ ಫಲನ್ನು ಕೊಟ್ಟಿರ್ತಾಳೆ. ಆ ಪವಾಡವನ್ನು ಆ ಮಾತಾಯಿ ನಡೆಸ್ಕೊಂಡು ಬಂದಿರ್ತಾಳೆ. ಆ ದೇವಿ ಪವಾಡ ಆ ಬಂದಿರೋ ಭಕ್ತರಿಗೆ ಗೊತ್ತದು. ಆದರೆ ಇಲ್ಲಿವರೆಗೂ ನಾವು ಈ ಕೋಡಳ್ಳಿ ಹೆಂಗೆ ಹುಟ್ಟಿತಪ್ಪ ಅಂತಂದರೆ, ಹಿಂದಿನ ಹಿಂದಿನ ಕಾಲದಲ್ಲಿ ಸುಟ್ಕೋಡಳ್ಳಿ ಅಂತ ಒಂದು ಗ್ರಾಮ ಇದೆ ಕೆರೆ ಹಿಂದೆ. ಆ ಕೆರೆಯಿಂದ ಇತ್ತು ನಮ್ಮ ಊರು. ಅಲ್ಲೇ ಇದ್ದಂಥ ಊರು ಅದು ಬೆಂಕಿ ಬಿದ್ದುಬಿಡ್ತ. ಊರಿಗೆ ಬೆಂಕಿ ಬಿದ್ದಿದ್ದ ಕಾರಣದಿಂದ ಆ ಊರು ಬಿಟ್ಟು ಬಂದು ನಾವೆಲ್ಲ ಇಲ್ಲಿ ಮನೆಗಳು ಹಾಕಿದ್ವಿ. ಮನೆಗಳು ಹಾಕಿದಂಥ ಕಾರಣದಿಂದ ಇಲ್ಲಿ ಹೊಸ ಕೋಟೆಹಳ್ಳಿ ಆಯ್ತು. ಅಲ್ಲಿರ್ತಕ್ಕಂಥ ಮನೆಗಳು ಸುಟ್ಟು ಕೋಟೆಹಳ್ಳಿ ಆಯ್ತು. ಆ ಕಾರಣದಿಂದ ಸುಮಾರು ಈ ದೇವಿ ಜಾತ್ರೆ 100-150 ವರ್ಷದಿಂದ ಇದೇ ಥರ ನಮ್ಮ ಗ್ರಾಮಸ್ಥರು ಎಲ್ಲರೂ ಭಕ್ತಿ ಪೂರ್ವಕದಿಂದ ಯಾವುದೇ ಹಳ್ಳಿಯವರ ಬರಲಿ, ಯಾವುದೇ ತಾಲೂಕಿನವರ ಬರಲಿ, ಶಾಂತಿ ರೀತಿಯಿಂದ ಈ ದೇವಿ ಜಾತ್ರೆಗೆ ಬಂದು ಆ ಮಾತಾಯಿಗೆ ಹರಕೆಯನ್ನು ಕೊಟ್ಟು ಶಾಂತಿ ರೀತಿಯಿಂದ ಜಾತ್ರೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿವರೆಗೂ ಹೆಂಗೆ ನಡ್ಕೊಂಡು ಮತ್ತೆ ಮುಂದೆ ದಿನಗಳಲ್ಲಿ ಹಿಂಗೆ ನಡೆದಂತೇಳಿ ನಮ್ಮ ಗ್ರಾಮಸ್ಥರಲ್ಲಿ ಹಲವಾರು ಭಕ್ತರು, ಹಳ್ಳಿ ಭಕ್ತರು ಬಂದಿರ್ತಾರೆ. ಆ ಗ್ರಾಮಸ್ಥರಲ್ಲಿ ನಾವು ಕೈ ಮುಗಿದು ಕೇಳ್ತೀವಿ, ಶಾಂತಿ ರೀತಿಯಿಂದ ಇದೇ ಕಾರ್ಯಕ್ರಮ ನಡೀಬೇಕಂತೇಳಿ ತಮ್ಮೆಲ್ಲರ ಗಮನಕ್ಕೆ ತಂದು ನಾವು ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೀವಿ. ಒಂದೆರಡು ಮಾತು ನಮ್ಮ ಬಣಕಾರ ಮಾತಾಡಲಿ.